Times of Karnataka digital ಚಾನೆಲ್ನ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಾನು ರಾಮು ಅರ್ಕೇರಿ. ಬಳ್ಳಾರಿಯ ಶ್ರೀಕೃಷ್ಣದೇವರಾಯ ವಿಶ್ವವಿದ್ಯಾನಿಲಯವು ತನ್ನ 13ನೇ ಘಟಿಕೋತ್ಸವದಲ್ಲಿ ಸಂಡೂರಿನ ಇಬ್ಬರು ಸಾಧಕರಿಗೆ ಗೌರವ ಡಾಕ್ಟರೇಟ್ ಪದವಿ ನೀಡಿ ಗೌರವಿಸಿದೆ. ಸಂಡೂರಿನ ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಘಟಕದ ಅಧ್ಯಕ್ಷರಾದ ಬಿ ನಾಗನಗೌಡ ಹಾಗೂ ವೈದ್ಯರಾದ ಡಾಕ್ಟರ್ ವಸುಂಧರಾ ಭೂಪತಿಯವರಿಗೆ ಪದವಿ ಪ್ರದಾನ ಮಾಡಲಾಗಿದೆ. ಈ ಹಿನ್ನೆಲೆಯಲ್ಲಿ ಸಂಡೂರಿನ ಕಸಾಪ ಪದಾಧಿಕಾರಿಗಳು ಇಲ್ಲಿನ ಗುರುಭವನದಲ್ಲಿ ಈಚೆಗೆ ಅಭಿನಂದನಾ ಸಮಾರಂಭವನ್ನು ಹಮ್ಮಿಕೊಂಡಿದ್ದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ವಸುಂಧರಾ ಭೂಪತಿಯವರು ಪತಿ ಹಾಗೂ ಮಾಜಿ ಶಾಸಕರಾಗಿದ್ದ ಯು ಭೂಪತಿ ಮತ್ತು ತಮ್ಮ ದಾಂಪತ್ಯ ಜೀವನದ ಆರಂಭಿಕ ದಿನಗಳನ್ನು ಮೆಲುಕು ಹಾಕಿದರು. ಭೂಪತಿಯವರ ಸಹಕಾರವನ್ನು ನೆನೆದು ಭಾವುಕರಾದರು.
ಮತ್ತೆ ಇಲ್ಲಿ ನಂಗೆ ಭೂಪತಿಯವರು ಇದ್ದಾರೆ ಅಂತ ಅನಿಸ್ತಾ ಇದೆ. ಯಾಕೆಂದ್ರೆ ಸಂಡೂರು ಅವ್ರ ಪ್ರಿಯವಾದ ಊರು. ಇಲ್ಲೇ ಅವರು ಓದಿದ್ದು ಕೂಡ, ಡಿಗ್ರಿ ಮಾಡಿದ್ದು, ಮತ್ತೆ ಇಲ್ಲೇ ಅವರು ಮುಖಂಡರಾಗಿ ಬೆಳೆಯೋದಕ್ಕೆ ಸಾಧ್ಯ ಆಗಿದ್ದು, ಮತ್ತೆ ಅವರು ಶಾಸಕರಾಗಿದ್ದು ಎಲ್ಲವೂ ಕೂಡ ಇಲ್ಲೇನೆ. ನಾನು ವಿದ್ಯಾಭ್ಯಾಸದಿಂದ, ಅಂದ್ರೆ ವೈದ್ಯಕೀಯ ಪದವಿಯನ್ನ ಪಡೆದು ನಾನು ಡಾಕ್ಟರ್ ಆದಾಗ ನನಗೊಂದು ಆ ಸಮಾವೇಶ, ಅಂದ್ರೆ ಕಾನ್ವೊಕೇಶನ್ ನಾನು ಪದವಿಯನ್ನು ಪಡೆಯುವಾಗ ನಾನು ಸಮಾಜಕ್ಕೆ ಒಬ್ಬ ವೈದ್ಯೆಯಾಗಿ ಸೇವೆಯನ್ನು ಸಲ್ಲಿಸಬೇಕು, ಸಂಪೂರ್ಣ ಮುಡುಪಾಗಿಡ್ಬೇಕು ಅಂತ ಆಲೋಚನೆ ಮಾಡಿ ಅದನ್ನು ಸ್ವೀಕರಿಸಿದ ಕ್ಷಣ ಇವತ್ತು ನೆನಪಿದೆ. ಆಗ ನಾನು ಮೊಟ್ಟ ಮೊದಲು ನನ್ನ ವೃತ್ತಿ ಆರಂಭಿಸಿದ್ದೆ ತೋರಣಗಲ್ನಲ್ಲಿ. ತೋರಣಗಲ್ ನನಗೆ ನನ್ನ ಬದುಕಿನ ಬಹುದೊಡ್ಡ ಅನುಭವದ ವಿಸ್ತಾರವನ್ನ ಅದು ಹೆಚ್ಚು ಮಾಡಿದ್ದು ತೋರಣಗಲ್ಲು. ಆಗ ಬರೀ 5 ರೂಪಾಯಿ ಫೀಸ್ ನಾನು ತಗೋತಾ ಇದ್ದಿದ್ದು. 5 ರೂಪಾಯಿ, ಕೆಲವರು 10 ರೂಪಾಯಿ ಕೊಡ್ತಿದ್ರು. ತರಕಾರಿ ತಂದು ಕೊಡ್ತಿದ್ರು. ಅವ್ರು ಬೆಳೆದ ಬೆಳೆಯನ್ನ, ಕಾಳುಗಳನ್ನ ತಂದು ಕೊಡೋರು, ಹೆಸರು ಕಾಳು ಅಥವಾ ಜೋಳ ಈ ತರ ಎಲ್ಲ. ಆಮೇಲೆ ಮತ್ತೆ ನನ್ನ ಮೊದಲನೇ ಹೆರಿಗೆ ಆಗುವಾಗ ಹೆರಿಗೆನೂ ಮಾಡಿಸ್ತಿದ್ದೆ. ಮನೆಗಳಿಗೆ ಹೋಗಿ ಹೆರಿಗೆ ಅಲ್ಲಿ ಅವಾಗ ಹೆರಿಗೆ ಇದು ಆಸ್ಪತ್ರೆ ಇರ್ಲಿಲ್ಲ, ವೈದ್ಯರು ಇರ್ಲಿಲ್ಲ. ಸೊ ಮನೆಗಳಿಗೆ ಹೋಗಿ ಹೆರಿಗೆ ಮಾಡಿಸ್ತಿದ್ದೆ. 500 ರೂಪಾಯಿ ತಗೊಳ್ತಿದ್ದೆ ಅಷ್ಟೇನೆ. ಅದು ಕೆಲವರು ಕೊಟ್ರೆ ಇಲ್ಲ ಅಂದ್ರೆ ಇಲ್ಲ, ಆ ಥರ ಯಾವುದೇ ಅಂದ್ರೆ ಹಣದ ಬಗ್ಗೆ ಯಾವುದೇ ಇದು ಇಲ್ಲದೆ. ಆಮೇಲೆ ನಾನು ಭೂಪತಿಯವರು ನಮ್ಮ ಸಂಸಾರ ಆರಂಭ ಮಾಡಿದ್ದು ನಿಮ್ಗೆ ಆಶ್ಚರ್ಯ ಅನ್ಸ್ಬೋದು. ತೋರಣಗಲ್ನಲ್ಲಿ ಅವ್ರದ್ದು ಮಣ್ಣುದ್ರ ಮನೆ, ಮಣ್ಣುದಿರ್ತಾ ಇತ್ತು. ಹಳೆ ಮನೆ ಬಿದ್ದೋಗಿತ್ತು, ಅದು ಕಟ್ಸಕ್ ದುಡ್ಡಿರ್ಲಿಲ್ಲ. ಒಂದ್ ಸಣ್ಣ ಬಾಡಿಗೆ ಮನೆಯಲ್ಲಿ ಇದ್ವಿ ನಾವು. ಒಂದೇ ರೂಮಿನ ಮನೆ, ಉದ್ದಕ್ಕೆ ಮನೆ. ಈಗಲೂ ಎಷ್ಟೋ ಮನೆಗಳು ಹಂಗೆ ಇರುತ್ತೆ, ಇರ್ತೀರ ನೀವು. ಅದು ಅಲ್ಲೇ ಒಂದ್ ಕಡೆ ಅಡುಗೆ ಮನೆ ಪೋರ್ಷನ್, ಒಂದ್ ಕಡೆ ಬಚ್ಚಲ್ ಮನೆ, ಒಂದ್ ಕಡೆ ಹಾಲು, ಆಮೇಲೆ ಎರಡು ಮುರುಕಲ್ ಕುರ್ಚಿ ಇದ್ವು, ಎರಡು ಪಾತ್ರೆ, ಎರಡು ತಟ್ಟೆ, ಎರಡು ಲೋಟ. ನಮ್ಮ ಸಂಸಾರ ಆರಂಭಿಸಿದ್ದು. ಸ್ಟವ್ ಎಲ್ಲ ತಂದಿಟ್ಟಿದ್ರು ಇವ್ರ ಸ್ನೇಹಿತರು. ನಾವು ಚಿತ್ರದುರ್ಗದಲ್ಲಿ ಮದ್ವೆ ಮಾಡ್ಕೊಂಡು ಸೀದಾ ಮನೆಗೆ ಬಂದ್ವಿ. ಆಮೇಲೆ ಜಾಮದಾರ್ ಅವರು ಅವಾಗ DC ಆಗಿದ್ರು, ಬಳ್ಳಾರಿ DC. ಅವ್ರು ನಮ್ಮ ಮನೆಗೆ ಬಂದ್ರೆ ಆ ಮುರುಕಲ್ ಕುರ್ಚಿ ಮೇಲೆ ಕೂತು ಮಾತಾಡಿ ಹೋಗ್ತಾ ಇದ್ರು. ಹೇಳ್ತಾ ಇದ್ವಿ, ಸರ್ ಅದು ಕುರ್ಚಿ ಕುಂಟತ್ತೆ, ಹುಷಾರಾಗಿ ಕೂತ್ಕೊಳ್ಳಿ ಅಂತ ಹೇಳಿ ಮಾತಾಡ್ಬಿಟ್ಟು ಹೋಗ್ತಾ ಇದ್ರು.
ಆದರೆ ನಮ್ಮಿಬ್ಬರ ನಡುವಿನ ಪ್ರೀತಿ ಇರ್ಬೋದು ಮತ್ತು ಅಲ್ಲಿನ ಜನಗಳ ಪ್ರೀತಿ, ಅಭಿಮಾನ, ಆದರ ಎಲ್ಲವೂ ಕೂಡ ನಮಗೆ ನಾನಿಷ್ಟು ಬೆಳೆಯೋದಕ್ಕೆ ಅವಕಾಶ ಆಗಿದ್ದು ಕೂಡ ನನಗೆ ತೋರಣಗಲ್ಲು ಮತ್ತು ಸಂಡೂರು, ಬಳ್ಳಾರಿ. ಯಾಕಂದ್ರೆ ಬಳ್ಳಾರಿಯಲ್ಲಿ ನಾನು ವೈದ್ಯಕೀಯ ಪದವಿ ಪಡೆಯೋದ್ರ ಜೊತೆ ಮೊಟ್ಟ ಮೊದಲ ಲೇಖನ, ಕವಿತೆ ಬರೆದಿದ್ದು ಕೂಡ ಬಳ್ಳಾರಿಯಲ್ಲೇ. ನಾನು 3ನೇ ವರ್ಷದ ವಿದ್ಯಾರ್ಥಿನಿಯಾಗಿದ್ದಾಗ ನಮ್ಮ ಸ್ಮರಣ ಸಂಚಿಕೆಗೆ ಒಂದು ಕವಿತೆ ಬರೆದಿದ್ದೆ. ಅದನ್ನ ಓದಿ ಹೀಗೆ ಬಂದಂಥ ಅತಿಥಿಗಳು ಅದನ್ನ ಓದಿ ಅವರ ಭಾಷಣವನ್ನು ಆರಂಭಿಸಿದ್ರು. ಸೊ ಆಗ ನನಗೆ ನಾನು ಬರಿಬಲ್ಲೆ, ನಾನು ಬರೆದಿದ್ದು ಜನರಿಗೆ ಇಷ್ಟ ಆಗುತ್ತೆ ಅನಿಸಿತ್ತು. ಆಮೇಲೆ ಮೊಟ್ಟ ಮೊದಲ ಹೋರಾಟ ಆರಂಭ ಆಗಿದ್ದು ಕೂಡ ಬಳ್ಳಾರಿಯಲ್ಲೇ. ನಮ್ಮ ತಾರನಾಥ್ ಆಯುರ್ವೇದ ಕಾಲೇಜಿಗೆ ಹಾಸ್ಟೆಲ್ ಇರಲಿಲ್ಲ, ಲೇಡೀಸ್ ಹಾಸ್ಟೆಲ್ ಇರಲಿಲ್ಲ. ನಾವು 13 ಜನ ಹುಡುಗಿರು ಒಂದು ಮನೆ ಬಾಡಿಗೆ ತಗೊಂಡು, ನಾನೇ ಲೀಡ್ರು. ಈಗ ಬರೀ 200 ರೂಪಾಯಿ ತಿಂಗಳಿಗೆ ಎಲ್ಲರೂ, 2 ಹೊತ್ತು ತಿಂಡಿ ಮತ್ತೆ ಊಟದ ವ್ಯವಸ್ಥೆ, ಮತ್ತೆ 4 ಜನ ಕ್ಲೀನ್ ಮಾಡಬೇಕು, 4 ಜನ ಅಡುಗೆ ಮಾಡಬೇಕು, 4 ಜನ ಹೊರಗಡೆ ನೋಡ್ಕೋಬೇಕಂದ್ರೆ ರೇಷನ್ ತರೋದು ಮತ್ತೊಂದು ಆ ಥರ. ಆಮೇಲೆ ನಾವು ಹೋರಾಟ ಮಾಡಿ, ಆಗ ಗುಂಡೂರಾವ್ ಮುಖ್ಯಮಂತ್ರಿ ಆಗಿದ್ರು. ಒಂದೇ ಮಾತಿಗೆ ಅವರು ಸ್ಯಾಂಕ್ಷನ್ ಮಾಡಿದ್ರು, ನಮಗೆ ಲೇಡೀಸ್ ಹಾಸ್ಟೆಲ್ ಆಯ್ತು. ನಾನು ಅಲ್ಲಿ ಬಿಡೋ ಹೊತ್ತಿಗೆ ಅಲ್ಲಿ ಲೇಡೀಸ್ ಹಾಸ್ಟೆಲ್ ಆಯ್ತು. ಅವಾಗಲೇ ಭೂಪತಿ ಅವ್ರ ಪರಿಚಯ ಆಗಿದ್ದು ಕೂಡ. ನಾವು ಆಲ್ ಇಂಡಿಯಾ ಸ್ಟೂಡೆಂಟ್ ಫೆಡರೇಷನ್ ಅಲ್ಲಿ ಇಬ್ರು ಕೂಡ ವಿದ್ಯಾರ್ಥಿ ಹೋರಾಟದಲ್ಲಿ ಪರಿಚಯ ಆದವರು. ಸೊ ಹೀಗೆ ನಮ್ಮ ಮದುವೆ ಮಾತು ಆಡಿದ್ದು ಕೂಡ ನಾವು ಸ್ಮಶಾನದಲ್ಲಿ. ಇದನ್ನು ಕೆಲವ್ರಿಗೆ ಗೊತ್ತಿರಬಹುದು. ನಮ್ದು ಅಂದ್ರೆ ಕೊನೆಯಲ್ಲಿ ಎಲ್ಲಿ ಹೋಗ್ತೀವೋ ಅಲ್ಲೇ ನಾವು ನಮ್ಮ ಬದುಕಿನ ಆರಂಭದ ಬಗ್ಗೆ ನಾವು ಮಾತಾಡಿದ್ವಿ. ಆದ್ರೆ ನಂಗೆ ಇವತ್ತು ಭೂಪತಿಯವರು ಇದ್ದಾರೆ, ನನ್ನ ಜೊತೆಗೆ ಇದ್ದು ಮುನ್ನಡೆಸ್ತಾ ಇದ್ದಾರೆ. ಆಗ್ಲೇ ಮೇಡಮ್ ಹೇಳಿದ್ರು, ಯಾಕಂದ್ರೆ ನನ್ನ ಪ್ರತಿಯೊಂದು ಯಶಸ್ಸಿನಲ್ಲಿರ್ಬೋದು ಎಲ್ಲದರಲ್ಲೂ ಅವರ ಪಾಲಿದೆ. ಆಮೇಲೆ ತುಂಬಾ ಸಂತೋಷ ಪಡೋರು. ನಾನು ಸಂಭ್ರಮ ಸಂತೋಷ ಪಡೋಕ್ಕಿಂತ ಅವರು ಹೆಚ್ಚಿನ ಸಂತೋಷವನ್ನು ಪಡ್ತಾ ಇದ್ರು. ಯಾಕೆಂದ್ರೆ ಪ್ರತಿಯೊಬ್ಬ ನಾವು ನೋಡ್ತಾ ಇದ್ದೀವಿ ಸಮಾಜದಲ್ಲಿ ದಂಪತಿಗಳಲ್ಲಿ ಹೆಂಡತಿಯ ಉನ್ನತಿಯನ್ನ ಎಷ್ಟೋ ಜನ ಗಂಡಸರು ಸಹಿಸೋದಿಲ್ಲ. ಹೆಚ್ಚು ಓದಿದ್ರೆ ಅಥವಾ ಹೆಚ್ಚು ಮೇಲೆ ಅವಕಾಶಗಳು ಬಂದ್ರೆ ಅವ್ರಿಗೆ ಸಹಿಸಕ್ಕಾಗಲ್ಲ. ಅಂದ್ರೆ ಹೆಚ್ಚಿನ ಒಂದು 60-70% ಜನ ಇರ್ತಾರೆ. ಆದ್ರೆ ಭೂಪತಿಯವ್ರು ಹಾಗಲ್ಲ. ಯಾರೇ ಕೇಳಿದ್ರು ಡಾಕ್ಟರ್ ವಸುಂಧರಾ ಭೂಪತಿ ಇದಾರಲ್ಲ, ಅವ್ರ ಅರ್ಧ ಭೂಪತಿ ಇದಾರಲ್ಲ, ಅವ್ರು ನಾನೇ ಅಂತ ಹೇಳಿ ಪರಿಚಯ ಮಾಡ್ಕೊಡ್ತಿದ್ರು. ಅವ್ರಿಗೆ ಅದಕ್ಕೆ ಯಾವುದೇ ಒಂದು ಅದ್ರ ಬಗ್ಗೆ ಅವ್ರಿಗೆ ಹಿಂಜರಿಕೆ ಇರಲಿಲ್ಲ. ಮತ್ತೆ ಅದನ್ನ ತುಂಬಾ ನಾನು ವೇದಿಕೆಯಲ್ಲಿದ್ರೆ ಅವ್ರ ಮುಂದೆ ಇದ್ದು ಅವ್ರ ಫೋಟೋ ತೆಗೆಯೋದು, ಫ್ರೆಂಡ್ಸಿಗೆ ಕಳ್ಸೋದು, ಆ ತರ ಸಂಭ್ರಮ ಪಡ್ತಾ ಇದ್ರು.
ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಶಾಸಕಿ ಅನ್ನಪೂರ್ಣ ತುಕಾರಾಂ ಅವರು ಮಾತನಾಡಿ, ಯಶಸ್ಸು ಅನ್ನುವಂಥದ್ದು ರಾತ್ರೋರಾತ್ರಿ ಪಡೆಯುವಂಥದ್ದಲ್ಲ, ಅದರ ಹಿಂದೆ ಅವಿರತವಾದ ಶ್ರಮ ಇರುತ್ತದೆ ಎಂದು ಅಭಿಪ್ರಾಯಪಟ್ಟರು. ಸಂಡೂರಿನ ಮಾಜಿ ಶಾಸಕ ಯು ಭೂಪತಿ ಅವರನ್ನು ನೆನೆದ ಅವರು, ಸಂತೋಷ್ ಲಾಡ್ ಮತ್ತು ತುಕಾರಾಂ ಅವರಿಗೆ ಭೂಪತಿಯವರು ರಾಜಕೀಯ ಪಟ್ಟು ಕಲಿಸಿದವರು ಎಂದು ಸ್ಮರಿಸಿದರು.
ಡಾಕ್ಟರ್ ಬಿ ನಾಗನಗೌಡ ಅವರು ಆರೋಗ್ಯ ಕ್ಷೇತ್ರಕ್ಕೆ ಸಾಕಷ್ಟು ಸೇವೆ ಸಲ್ಲಿಸುತ್ತಿದ್ದಾರೆ. ಕಣ್ಣಿನ ಶಸ್ತ್ರಚಿಕಿತ್ಸೆಗಳು, ಕ್ಷಯರೋಗಿಗಳಿಗೆ ಸಹಾಯ, ಆರೋಗ್ಯ ಶಿಬಿರಗಳ ಮೂಲಕ ಸಮಾಜಮುಖಿ ಕೆಲಸಗಳಲ್ಲಿ ತೊಡಗಿಕೊಂಡಿದ್ದಾರೆ. ಸಾಹಿತ್ಯ ಕ್ಷೇತ್ರದಲ್ಲಿ ಅವರು ಮತ್ತಷ್ಟು ಬೆಳಗಲಿ ಎಂದು ಆಶಿಸಿದರು.
ಸಮಾಜಕ್ಕೆ ಕೊಡುಗೆ ಮತ್ತು ಮಾನವೀಯತೆಗೆ ಸೇವೆ ಸಲ್ಲಿಸುವ ವ್ಯಕ್ತಿಯ ಒಂದು ಮಾನ್ಯತೆ ಈ ಡಾಕ್ಟರೇಟ್ ಪದವಿ ಆಗಿದೆ ಅಂತೇಳಿ ನಾನು ಹೇಳೋದಕ್ಕೆ ಬಯಸ್ತೀನಿ. ಇಂದು ನಾವು ಯಾವುದೇ ರೀತಿಯ ಯಶಸ್ಸನ್ನು ರಾತ್ರೋರಾತ್ರಿ ನಾವು ಪಡೆಯಲಾಗೋದಿಲ್ಲ. ಇದರಿಂದ ಅವಿರತವಾದ ಒಂದು ಪರಿಶ್ರಮ ಇರಬೇಕು, ಕಠಿಣವಾದ ಪರಿಶ್ರಮ ಇರಬೇಕು, ಮತ್ತು ಕೆಲವೊಂದು ಸಲ ನಾವು ತ್ಯಾಗ ಕೂಡ ಮಾಡಬೇಕಾಗುತ್ತೆ. ಆ ತ್ಯಾಗ ಎಲ್ಲವನ್ನು ಸಂಪೂರ್ಣವಾಗಿ ನಮಗೆ ಒಂದು ವ್ಯಕ್ತಿತ್ವ ರಚನೆ ಮಾಡೋದಕ್ಕೆ ಒಂದು ಅನುವು ಮಾಡಿಕೊಡುತ್ತೆ. ಅಂತ ಒಂದು ವ್ಯಕ್ತಿತ್ವವನ್ನು ಗೌರವಿಸಲು ನಾವೆಲ್ಲರೂ ಇವತ್ತು ಇಲ್ಲಿ ಸೇರಿದ್ದೇವೆ. ಜೀವಮಾನದಲ್ಲಿ ನಮ್ಮ ಜೀವನದಲ್ಲಿ ಎರಡು ರೀತಿಯ ಜನರಿದ್ದಾರೆ. ಒಬ್ಬರು ಯಾರಂದ್ರೆ ಬರೀ ತಮಗೋಸ್ಕರ ಬದುಕುವಂಥವ್ರು, ಇನ್ನೊಂದು ಪ್ರಕಾರದ ಜನ ಯಾರಪ್ಪ ಅಂದ್ರೆ ಇತರರ ಜೀವನದಲ್ಲಿ ಬದಲಾವಣೆ ತರೋದಕ್ಕೆ ಬದುಕ್ತಕ್ಕಂಥ ಒಂದು ಗುಂಪಿನ ಜನರಿದ್ದಾರೆ. ಇವತ್ತು ನಮ್ಮ ಪ್ರಶಸ್ತಿ ಪುರಸ್ಕೃತರು ಇಬ್ಬರಿದ್ದಾರೆ, ಅವರು ಎರಡನೇ ವರ್ಗಕ್ಕೆ ಸೇರಿದಂಥವ್ರು. ಹಾಗೇನೆ ಹೆಚ್ಚುವರಿ ಒಂಥರ ಮೈಲಿ ದೂರ ನಡೆಯೋದಕ್ಕೆ ಮತ್ತೆ ನಿರೀಕ್ಷೆಗಳನ್ನು ಹೆಚ್ಚು ಮಾಡೋದಕ್ಕೆ ಈ ಸಮಾಜಕ್ಕೆ ಒಂದು ಉತ್ತಮವಾದ ಒಂದು ದಾರಿದೀಪವಾಗಿ ಇವತ್ತು ಆದರ್ಶ ಮೌಲ್ಯಗಳೊಂದಿಗೆ ಎತ್ತರವಾಗಿ ನಿಲ್ಲೋದ್ರ ಮೂಲಕ ಅವರು ನಮಗೆಲ್ಲರಿಗೆ ಸ್ಫೂರ್ತಿಯಾಗಿದ್ದಾರೆ ಮತ್ತು ಮಾದರಿಯಾಗಿದ್ದಾರೆ. ಡಾಕ್ಟರ್ ವಸುಂಧರಾ ಭೂಪತಿ ಅವರು ಒಬ್ಬ ವೈದ್ಯೆಯಾಗಿ, ಸಾಹಿತಿಯಾಗಿ, ಸಂಘಟಕಿಯಾಗಿ, ಸಾಮಾಜಿಕ ಹೋರಾಟಗಾರ್ತಿಯಾಗಿ ಮತ್ತು ಅಂಕಣಗಾರ್ತಿಯಾಗಿ ನಾಡಿನಾದ್ಯಂತ ಪ್ರಸಿದ್ಧಿಯಾಗಿದ್ದಾರೆ. ಹಾಗೇನೆ ನನ್ನ ಕುಟುಂಬದ ಆತ್ಮೀಯರು ಕೂಡ ಹೌದು. ನಮ್ಮ ಭೂಪತಿ ಸರ್ ಅವರು ನಮ್ಮ ಮಾನ್ಯ ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಅವರಿಗೆ ಮತ್ತು ನಮ್ಮ ತುಕಾರಾಮ್ ಅವರಿಗೆ ಈ ರಾಜಕೀಯ ಪಟ್ಟುಗಳನ್ನು ಕಲಿಸಿದಂಥ ಗುರುಗಳು. ಇವತ್ತು ನಾನು ಕೂಡ ಅವ್ರ ಗರಡಿಯಲ್ಲಿ ವಿದ್ಯಾರ್ಥಿಯಾಗಿ ಕೆಲವೊಂದು ಅವರ ಅನುಭವಗಳನ್ನು ಹಂಚಿಕೊಳ್ಳಬೇಕಾಗಿತ್ತು, ಆದರೆ ನನಗೆ ಅದೃಷ್ಟ ಇಲ್ಲ. ಅದಕ್ಕಾಗಿ ನನಗೆ ತುಂಬ ನೋವಿದೆ. ಅಂತ ಒಬ್ಬ ದೊಡ್ಡ ಸಾಮಾಜಿಕ ಕ್ರಾಂತಿಯನ್ನು ಹುಟ್ಟಾಕಿದಂಥವ್ರು ಭೂಪತಿಯವರು. ಒಂದು ಕುಟುಂಬದ ಹಿರಿಯಣ್ಣನಾಗಿ, ಆ ಕುಟುಂಬದ ಇಬ್ಬರು ಸಹೋದರರಿಗೆ ಮಾರ್ಗದರ್ಶಕರಾಗಿ ಇವತ್ತು ಅವರು ಕೂಡ ಒಬ್ಬ ಯಶಸ್ವಿ ಉದ್ದಿಮೆದಾರರು. ಗಣಿ ಉದ್ಯಮಗಳಾಗೋದ್ರಲ್ಲಿ ಅಣ್ಣನವರ ಪರಿಶ್ರಮ ತುಂಬ ಇದೆ. ಆ ಮೂಲಕ ಅವರು ಸಾಕಷ್ಟು ಆರೋಗ್ಯ ಶಿಬಿರಗಳನ್ನು ಕೂಡ ಮಾಡಿದ್ದಾರೆ ಮತ್ತು ಕ್ಷಯರೋಗಿಗಳ ಚಿಕಿತ್ಸೆಯನ್ನು ಮಾಡಿದ್ದಾರೆ ಮತ್ತು ಸಾಕಷ್ಟು ಈ ಕಣ್ಣಿನ ಒಂದು ಚಿಕಿತ್ಸೆಗಳನ್ನು, ಶಸ್ತ್ರಚಿಕಿತ್ಸೆಗಳನ್ನು ಮಾಡಿ ಎಷ್ಟೋ ಜನರಿಗೆ ಬೆಳಕನ್ನು ನೀಡಿದಂಥ ನಮ್ಮ ನಾಗನಗೌಡ ಅಣ್ಣನವರು ಇನ್ನ ಸಾಕಷ್ಟು ಈ ಸಾಹಿತ್ಯ ಕ್ಷೇತ್ರದಲ್ಲಿ ಅಜರಾಮರವಾಗಿ ಬೆಳಕನ್ನು ನೀಡುವಂಥ ಸೂರ್ಯನಾಗಿ ಬೆಳಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೀನಿ.
ಹಾಗೆ ಇಷ್ಟೆಲ್ಲ ಸಮಾಜ ಸೇವೆ ಮಾಡಿರ್ತಕ್ಕಂಥ ನಮ್ಮ ನಾಗನಗೌಡ ಅಣ್ಣನವರಿಗೆ ಕೂಡ, ಅಣ್ಣವ್ರು ಯಾವತ್ತೂ ಕೂಡ ನಾನು ಗಮನಿಸಿದಂತೆ, ಅವ್ರನ್ನ ವೈಯಕ್ತಿಕವಾಗಿ ಗಮನಿಸಿದಂತೆ ಯಾವತ್ತೂ ಅವರ ಹಮ್ಮು ಬಿಮ್ಮು ತೋರಿಸ್ತಂಥವ್ರಲ್ಲ. ಒಂದು ಸಣ್ಣ ಮಗು ಥರ ಬಂದು ನೀವು ಯಾವುದೇ ಕಾರ್ಯಕ್ರಮಕ್ಕೆ ಕರೀಲಿ, ಬಂದು ಚೇರ್ ಮೇಲೆ ಕುತ್ಕೊಂಡು ನೀವು ಏನೇ ಒಂದು ಕೊಟ್ಟರು ಕೂಡ ಸ್ವೀಕಾರ ಮಾಡಿ, ಆ ಕಾರ್ಯಕ್ರಮದ ಒಂದು ಅವಧಿ ಮುಗಿಯೋವರೆಗೂ ಕೂತ್ಕೊಂಡು, ಅಷ್ಟು ಗಂಭೀರವಾಗಿ ಕೂತ್ಕೊಂಡು ಆ ಕಾರ್ಯಕ್ರಮಕ್ಕೆ ಶುಭವನ್ನು ಹಾರೈಸಿ ಯಶಸ್ಸನ್ನು ಕೋರಿ ಯಾವಾಗಲೂ ಮುಂದೆ ನಡೆಸ್ತಕ್ಕಂಥವ್ರು ಅಣ್ಣನವರು. ಅವ್ರಿಗೂ ಕೂಡ ಈ ಗೌರವ ಡಾಕ್ಟರೇಟ್ ಸಂದಿರ್ತಕ್ಕಂಥದ್ದು ನಮಗೆ ಅತ್ಯಂತ ಹೆಮ್ಮೆ ತರುವಂಥ ವಿಷಯ.
ಸಂಡೂರಿನ ವಿರಕ್ತ ಮಠದ ಪ್ರಭುಸ್ವಾಮಿಗಳು ಮಾತನಾಡಿ, ಡಾಕ್ಟರ್ ನಾಗನಗೌಡರು ಮತ್ತು ಡಾಕ್ಟರ್ ವಸುಂಧರಾ ಭೂಪತಿಯವರಿಗೆ ಗೌರವ ಡಾಕ್ಟರೇಟ್ ಒಲಿದು ಬಂದಿರುವುದು ಖುಷಿ ತಂದಿದೆ. ಕನ್ನಡದ ಮೊದಲ ಗೌರವ ಡಾಕ್ಟರೇಟ್ ಪಡೆದವರು ಕಿಟೆಲ್ ಅವರು ಎಂಬ ಅಂಶವನ್ನು ನೆನಪಿಸಿದ ಅವರು, ವಸುಂಧರಾ ಭೂಪತಿ ದಂಪತಿಗಳು ಹಾಗೂ ನಾಗನಗೌಡ ಅವರ ಸಮಾಜ ಸೇವೆಯನ್ನು ಸಭೆಯಲ್ಲಿ ಪ್ರಸ್ತಾಪಿಸಿದರು.
ಇಬ್ಬರು ಕನ್ನಡ ಸಾಹಿತ್ಯದ ಬಗ್ಗೆ ನಿಕಟ ಸಂಪರ್ಕವನ್ನು ಹೊಂದಿದಂಥವ್ರು. ಕನ್ನಡ ಸಾಹಿತ್ಯ ಪರಿಷತ್ ಏನಂತಲ್ಲ, ಒಬ್ಬರು ತಾಲೂಕು ಅಧ್ಯಕ್ಷರಾಗಿ ಈ ಭಾಗದಲ್ಲಿ ಕನ್ನಡ ಸೇವೆಯನ್ನು ಮಾಡಿದಂಥವರು. ವಸುಂಧರ ಭೂಪತಿಯವರು ರಾಜ್ಯ ಮಟ್ಟದ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯಕಾರಿ ಮಂಡಳಿಯಲ್ಲಿ ಇದ್ದುಕೊಂಡು ಕನ್ನಡ ಸಾಹಿತ್ಯವನ್ನು ರಾಜ್ಯ ಮಟ್ಟದಲ್ಲಿ ಬೆಳೆಸಿದಂಥವ್ರು. ಇಂಥ ಇಬ್ಬರು ಕನ್ನಡದ ಸೇವೆಯನ್ನು ಮಾಡ್ತಕ್ಕಂಥ ಇಬ್ಬರು ವ್ಯಕ್ತಿಗಳಿಗೆ ಈ ವರ್ಷ ಡಾಕ್ಟರೇಟ್ ಬಂದಿದ್ದೇನಂತಲ್ಲ, ಬಹುಶಃ ಎಲ್ಲ ಕನ್ನಡಿಗರಿಗೆ ಸಂತೋಷವನ್ನು ಬಂದಿದೆ ಅಂತ ನಾನು ಹೇಳ ಬಯಸ್ತೇನೆ. 1936 ಸುಮಾರದಲ್ಲಿ BM ಶ್ರೀಕಂಠಯ್ಯನವರು ಹಂಪೆಗೆ ಬಂದಿರ್ತಾರೆ. ಹಂಪೆಗೆ ಬಂದಾಗ ಒಂದು ಬಂಡೆಯ ಮೇಲೆ ಒಬ್ಬ ವಯಸ್ಸಾದಂಥ ಮುದುಕಿ ಕೂತಿರ್ತಾಳೆ. ಆಕೆ ಮುಖವನ್ನು ನೋಡಿದರೆ ಬಹಳ ಮುಖ ಬಾಡಿ ಬಿಟ್ಟಿರ್ತದೆ. ಅವಾಗ ಈ ಹೆಣ್ಮಗಳನ್ನ ಮಾತಾಡಿಸ್ಬೇಕು ಅಂತೇಳಿ ಆಕೆ ಸಮೀಪ ಹೋಗ್ತಾರೆ. ಯಾರಮ್ಮ ನೀನು, ಯಾಕೆ ಚಿಂತೆ ಮಾಡಾಕತ್ತಿದಿ ಅಂತ ಕೇಳ್ತಾರೆ. ಅವಾಗ ಹೆಣ್ಮಗಳು ಹೇಳ್ತಾಳೆ, ನಾನು ಒಂದು ಕಾಲದಲ್ಲಿ ಬಹಳ ವೈಭವದಿಂದ ಮೆರೆದಂಥವ್ರು, ಆದ್ರೆ ಇವತ್ತು ನಾನು ಯಾರು ಕೇಳೋರೇ ಇಲ್ಲ. ಇವತ್ತು ನಾನು ಮೊದಲೇಕ ಒಂದು ಕಾಲದಲ್ಲಿ ಪಂಪನಂತ ರನ್ನನಂತ ಕವಿಗಳು, ಬಸವಾದಿ ಶರಣರು, ದಾಸರು ಎಲ್ಲ ನನ್ನ ಕನ್ನಡವನ್ನು ಬಹಳ ವೈಭವದಿಂದ ಮೆರೆಸಿದಂಥವ್ರು. ಆದ್ರೆ ಇವತ್ತು ನನ್ನ ಅಕ್ಕ ತಂಗಿಯರು ಬಹಳ ಮೆರೆಯಕತ್ತಾರ ಹೊರತು ನನ್ನನ್ನು ಯಾರು ಕೇಳೋರಿಲ್ಲ ಅಂತ ಅಂತಾಳೆ. ಅವಾಗ ಶ್ರೀಕಂಠಯ್ಯನವರು ಹೇಳ್ತಾರೆ, ಚಿಂತೆ ಮಾಡಬೇಡಮ್ಮ, ನಿನ್ನ ಮಕ್ಕಳದೇನೋ ನಾವು ಕನ್ನಡ ಸಾಹಿತ್ಯವನ್ನ ದೊಡ್ಡ ಪ್ರಮಾಣದಲ್ಲಿ ಬೆಳೆಸ್ತೇವೆ, ನಿನ್ನ ಚಿನ್ನದ ಅಮ್ಮಾರಿಯಲ್ಲಿ ಮೆರೆಸ್ತೇವೆ ಅಂತ ಹೇಳ್ತಾರೆ. ಅಂತ ಕನ್ನಡದ ಕೆಲಸವನ್ನು ಮಾಡುವಂತ ಇಬ್ಬರು ದಿಗ್ಗಜರಲ್ಲ, ಒಬ್ಬರು ವಸುಂಧರಾ ಭೂಪತಿಯವರು ಮತ್ತು ಡಾಕ್ಟರ್ ನಾಗನಗೌಡರು. ಈ ಸಲ ಭಾಜನರಾಗಿದ್ದು ಏನೈತಲ್ಲ, ನಮಗೆಲ್ಲ ಬಹಳ ಸಂತೋಷ ಆಗೈತಿ. ಇವತ್ತಿನ ಜನಸಂಖ್ಯೆ ನೋಡಿದ್ರೆ ನಿಮಗೆಲ್ಲ ಬಹಳ ಸಂತೋಷ ಆಗೈತೆ, ಇಷ್ಟು ಜನ ನೀವು ಸೇರಿದ್ದೀರಿ ಅಂತ ನಾನು ಹೇಳ ಬಯಸ್ತೇನೆ. ನಾನು ಇತ್ತೀಚೆಗೆ ಗೌರವ ಡಾಕ್ಟರೇಟ್ ಬಹಳ ಬಹುದೊಡ್ಡ ಗೌರವಪೂರ್ವಕವಾದಂಥ ಪ್ರಶಸ್ತಿ. ಇವತ್ತು ಕರ್ನಾಟಕದಲ್ಲಿ ಬೇರೆ ಬೇರೆ ವಿಶ್ವವಿದ್ಯಾಲಯಗಳು, ಅದರಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯ, ಮೈಸೂರು ವಿಶ್ವವಿದ್ಯಾಲಯ, ಗುಲ್ಬರ್ಗ ವಿಶ್ವವಿದ್ಯಾಲಯ ಮತ್ತು ನಮ್ಮ ಕೃಷ್ಣದೇವರಾಯ ವಿಶ್ವವಿದ್ಯಾಲಯ, ಹಂಪಿ ವಿಶ್ವವಿದ್ಯಾಲಯದವರು ಏನು ಕೊಡಮಾಡ್ತಕ್ಕಂಥ ಗೌರವ ಡಾಕ್ಟರೇಟ್ ಮತ್ತು ನಾಡೋಜ ಪ್ರಶಸ್ತಿ ಐತಲ್ಲ, ಇವಕ್ಕೆ ಬಹಳ ಗೌರವ ಅದೇ, ಬಹಳಷ್ಟು ತೂಕದೆ. ಇಂಥ ಪ್ರಶಸ್ತಿ ಸಿಗತ್ತೆ ಅಂತ ಅಂದ್ರೆ ಅವರು ಬಹಳ ದೊಡ್ಡ ಕೆಲಸ ಮಾಡ್ಯಾರ ಅಂತ ಅನ್ನೋದನ್ನ ನಾವು ತಿಳ್ಕೋಬೇಕು. ಇಂಥ ಕನ್ನಡದ ಗೌರವ ಡಾಕ್ಟರೇಟ್ ಅನ್ನು ಮೊದಲಿಗೆ ಪಡೆದಂಥವ್ರು ಯಾರು ಅನ್ನುವಂಥ ಒಂದು ಸಂಶಯ ಇತ್ತು ನನಗೆ. ಯಾಕಂತಂದ್ರೆ ಕನ್ನಡಕ್ಕೆ ಬಂದಂತ ಮೊದಲ ಪ್ರಶಸ್ತಿ ನೋಡಿದ್ರೆ ಬಹಳ ಆಶ್ಚರ್ಯ ಅನಿಸ್ತದೆ. ಆ ಪ್ರಶಸ್ತಿಯನ್ನು ಕೊಟ್ಟವರು ಕರ್ನಾಟಕದವರಲ್ಲ, ಜರ್ಮನಿ ದೇಶದವರು ಕೊಡ್ತಾರೆ. ರೆವರೆಂಡ್ ಕಿಟಲ್ ಅವರಿಗೆ ಸಿಗ್ತದೆ ಮೊದಲನೇ ಗೌರವ ಡಾಕ್ಟರೇಟ್ ಸಿಗ್ತದೆ. ಯಾಕಂತಂದ್ರೆ ಅವರು ಮತ ಪ್ರಚಾರಕ್ಕಾಗಿ ಕರ್ನಾಟಕಕ್ಕೆ ಬರ್ತಾರೆ. ಬಂದ ನಂತರ ಇಲ್ಲಿ ಕನ್ನಡಿಗರ ಪ್ರೀತಿಯನ್ನು ನೋಡಿ, ಅದರಲ್ಲಿ ಧಾರವಾಡ ಭಾಗದ ಮಲೆನಾಡಿನ ವಾತಾವರಣ ನೋಡಿ ಬಹಳ ಮೆಚ್ಚುಗೆ ಆಗ್ತದೆ. ನಾನಿಲ್ಲಿ ಇರಬೇಕಾಗಿತ್ತು ಅಂದ್ರೆ, ಜನಸಾಮಾನ್ಯರ ಮೆಚ್ಚುಗೆಯನ್ನು ಗಳಿಸ್ಬೇಕಾಗಿತ್ತು ಅಂದ್ರೆ ನಾನು ಕನ್ನಡ ಕಲಿಬೇಕು ಅಂತೇಳಿ ಕನ್ನಡವನ್ನು ಕಲಿತಾರೆ. ಅದರ ಜೊತೆಗೆ ತುಳು ಕಲಿತಾರೆ, ಮಲಯಾಳಂ ಕಲಿತಾರೆ. ಮೊದಲೇಕ ಅವ್ರಿಗೆ 5 ಭಾಷೆ ಬರ್ತಿರ್ತದೆ, ಮತ್ತೆ 5 ಭಾಷೆಯನ್ನ ಕರ್ನಾಟಕ ಬಂದವರು ಕಲಿತಾರೆ. ಡಾಕ್ಟರ್ ವಸುಂಧರಾ ಭೂಪತಿ ಅವರ ಬಗ್ಗೆ ಹೇಳಿದ್ರೆ ಹೇಳ್ಬೇಕಂದ್ರೆ ಬಹಳ ಗೌರವ ಬರ್ತದೆ ನಮಗೆ. ಯಾಕಂತಂದ್ರೆ ಭೂಪತಿಯವರನ್ನ ನಾವು ನೋಡಿದ್ದೇವೆ. ಅವರು ವಿಧಾನಸಭಾ ಸದಸ್ಯರಾದಂಥ ಸಂದರ್ಭದಲ್ಲಿ ಬಹುಶಃ 1985ರ ಸುಮಾರಿನಲ್ಲಿ ಅವರು ವಿಧಾನಸಭಾ ಸದಸ್ಯರಾಗ್ತಾರೆ. ಸೊಂಡೂರಿನ ಬಗ್ಗೆ ಎಷ್ಟು ಕಾಳಜಿ ಇಟ್ಕೊಂಡಿದ್ರು ಅಂತಂದ್ರೆ, ಅವರು ವಿಧಾನಸಭೆಯಲ್ಲಿ ಸೊಂಡೂರಿನ ಇಂಚಿಂಚಿನ ಬಗ್ಗೆ ಅವರು ಪ್ರಶ್ನೆಯನ್ನ ಮಾಡ್ತಾರೆ. ಇವತ್ತು ನಂದಿಹಳ್ಳಿ PG centre ನಿರ್ದೇಶಕರು ಬಂದಿದ್ದಾರೆ. ನಂದಿಹಳ್ಳಿ PG centre ಬಗ್ಗೆ ಮೊದಲು ದನಿ ಎತ್ತಿದಂಥವ್ರು ಅಂತಂದ್ರೆ ನಮ್ಮ ಭೂಪತಿಯವರು. ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂತಂದ್ರೆ, ನಮ್ಮ ಭಾಗದಲ್ಲಿ ನಂದಿಹಳ್ಳಿ ಅಂತದೆ ಅದು ಒಂದು ರೀತಿಯಲ್ಲಿ ಶಾಂತಿನಿಕೇತನ ಅನ್ನೋ ರೀತಿ ಇಲ್ಲದೆ ಅಂತ ಸುಂದರವಾದಂತಹ ಪ್ರದೇಶಕ್ಕೆ ನೀವು ಶಿಕ್ಷಕರನ್ನು ಕೊಡಬೇಕು, ಕಟ್ಟಡವನ್ನು ಕೊಡಬೇಕು, ಹಾಸ್ಟೆಲ್ ಅನ್ನು ಕೊಡಬೇಕು ಅಂತೇಳಿ ಆ ಕಾಲದಲ್ಲಿ ದೊಡ್ಡ ಮಟ್ಟದ ಧ್ವನಿಯನ್ನ ವಿಧಾನಸೌಧದಲ್ಲಿ ಎತ್ತಾರೆ. ಅಷ್ಟೇ ಅಲ್ಲ, ಸುಮಾರು 11,000 ಗೌರವ ಶಿಕ್ಷಕರಿಗೆ ಕಾಯಂ ಶಿಕ್ಷಕ ಹುದ್ದೆ ಬರಬೇಕಾಗಿತ್ತು ಅಂದ್ರೆ ಭೂಪತಿಯವರೇ ಕಾರಣ. ಆ ಕಾಲದಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರು, ಹೈಸ್ಕೂಲ್ ಶಿಕ್ಷಕರೆಲ್ಲ ವಿಧಾನಸೌಧ ಬೆಂಗಳೂರಿನಲ್ಲಿ ಉಪವಾಸ ಸತ್ಯಾಗ್ರಹ ಕುಂದಿರ್ತಾರೆ. ಕುಂತಾಗ ಬಹಳಷ್ಟು ಜನ 2 ದಿವಸ ಆದ್ರೂಡ್ಲೆ ಬಹಳಷ್ಟು ಜನ ಶಿಕ್ಷಕರು ಶಿಕ್ಷಕಿಯರು ಆರಾಮಿಲ್ಲಾರ್ದೆ ಅವರು ಮಲ್ಕೊಂಡು ಬಿಡ್ತಾರೆ. ಅವಾಗ ಅವರನ್ನ ಆರೈಕೆ ಮಾಡಿದಂತ ಶ್ರೇಯಸ್ಸು ನಮ್ಮ ವಸುಂಧರ ಭೂಪತಿಯವರಿಗೆ ಸಲ್ತದೆ. ಅವರ ಸಾರ್ವಜನಿಕ ಸೇವೆ ಬಹುಶಃ ಆ ಕಾಲದಲ್ಲಿ ಪ್ರಾರಂಭ ಆಯಿತು ಅಂತ ಅನಿಸ್ತದೆ. ಇಂಥ ಡಾಕ್ಟರ್ ವಸುಂಧರ ಭೂಪತಿಯವರು ನನಗೆ ತಿಳಿದ ಮಟ್ಟಕ್ಕೆ ಸುಮಾರು 85ಕ್ಕೂ ಹೆಚ್ಚು ಪುಸ್ತಕಗಳನ್ನು ಬರೆದಿದ್ದಾರೆ. ಆಯುರ್ವೇದ ವೈದ್ಯರಾದಂಥವರು. ಅದಕ್ಕಿಂತ ಹೆಚ್ಚೊಂದು ಅಂತಂದ್ರೆ ಮಹಿಳಾ ಹೋರಾಟಗಾರ್ತಿಯರು. ಎಲ್ಲಿ ಅನ್ಯಾಯ ನಡೀತದೆ ಅದನ್ನು ಪ್ರತಿಭಟನೆ ಮಾಡ್ತಕ್ಕಂಥ ಕೆಲವೇ ಕೆಲವು ಜನ ಹೆಣ್ಮಕ್ಳದಾರೆ, ಅವರಲ್ಲಿ ವಸುಂಧರ ಭೂಪತಿ ಅವರು ಅನ್ನೋದನ್ನು ತಿಳ್ಕೋಬೇಕು. ಇವತ್ತ ಕನ್ನಡ ಸಾಹಿತ್ಯ ಪರಿಷತ್ತು ಕರ್ನಾಟಕದಲ್ಲಿ ಬಹಳ ದೊಡ್ಡ ಹೆಸರನ್ನು ಪಡೆದಂಥ ಸಾಹಿತ್ಯ ಪರಿಷತ್. ಕನ್ನಡಕ್ಕಾಗಿ ಹುಟ್ಟಿದಂಥ 2 ಕನ್ನಡಕ್ಕಾಗಿ ಹುಟ್ಟಿದಂಥ ಎರಡು ಸಂಸ್ಥೆಗಳು ಕರ್ನಾಟಕದಲ್ಲಿದ್ದಾವೆ. ಒಂದು ಧಾರವಾಡದಲ್ಲಿರುವಂಥ ಕನ್ನಡ ಸಂಘ ಅದು. ಎರಡನೇದು ಅಂತಂದ್ರೆ ಕನ್ನಡ ಸಾಹಿತ್ಯ ಪರಿಷತ್ತು. ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತು ಎಷ್ಟು ಹದಗೆಡಬೇಕು ಅಂತಂದ್ರೆ ಅಷ್ಟೆಲ್ಲ ಹದಗೆಟ್ಟೈತೆ. ಅದರ ವಿರುದ್ಧ ಹೋರಾಟ ಮಾಡುವಂತಹ ಶ್ರೇಯಸ್ಸು ನಮ್ಮ ವಸುಂಧರ ಭೂಪತಿಯವರಿಗೆ ಸಲ್ತದೆ. ಅವರು ನೀವೇನು ನಮ್ಮನ್ನು ತೆಗೆದ್ರೂ ಚಿಂತಿಲ್ಲ, ನಾನು ಕನ್ನಡ ಸಾಹಿತ್ಯ ಪರಿಷತ್ತನ್ನ ಒಂದು ಜೀವಂತ ಸಾಹಿತ್ಯ ಪರಿಷತ್ತನ್ನಾಗಿ ನಾನು ಮಾಡ್ತೇನೆ, ಲೆಕ್ಕಪತ್ರ ಚೆನ್ನಾಗಿರ್ಬೇಕು, ಬಳ್ಳಾರಿಯಲ್ಲಿ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆದೇ ತೀರ್ತದೆ ಅಂತೇಳಿ ಘೋಷಣೆ ಮಾಡಿದಂಥವ್ರು ಅಂತಂದ್ರೆ ನಮ್ಮ ಡಾಕ್ಟರ್ ವಸುಂಧರಾ ಭೂಪತಿಯವರು. ಅವರು ನಮ್ಮ ಸಂಡೂರು ಭಾಗದವರು ಅನ್ನೋದು ನಮಗೆ ಹೆಮ್ಮೆಯನ್ನು ತರ್ತದೆ. ಅಂಥವರಿಗೆ ಈ ವರ್ಷ ಗೌರವ ಡಾಕ್ಟರೇಟ್ ಸಿಕ್ಕಿದ್ದು ನಮಗೆಲ್ಲ ಬಹಳ ಸಂತೋಷ ಆಗಿದೆ ಅನ್ನುವಂಥ ಮಾತನ್ನ ಹೇಳಿಕೊಳ್ಳಿಸಿ, ಆಮೇಲೆ ನಮ್ಮ ಡಾಕ್ಟರ್ ನಾಗನಗೌಡ ನಮ್ಮ ಸಮೀಪದಲ್ಲೇ ಇದ್ದಂಥವರು. ಇವತ್ತ ಕನ್ನಡ ಸಾಹಿತ್ಯ ಪರಿಷತ್ತು, ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ತಿನ ಸುವರ್ಣಯುಗ ಅಂತ ನಾವೇನಾದ್ರೂ ಕರಿಬೇಕಾಗಿತ್ತು ಅಂತಂದ್ರೆ ನಮ್ಮ ನಾಗನಗೌಡರ ಅವಧಿಯ ಸಾಹಿತ್ಯ ಪರಿಷತ್ತು ಅನ್ನೋದನ್ನ ನಾವು ತಿಳ್ಕೋಬೇಕು. ಎಷ್ಟು ಕೆಲಸವನ್ನ ಮಾಡಿದ್ವಿ ನಾವೆಲ್ಲ. ಪ್ರತಿ ಮನೆ ಮನೆಯಲ್ಲಿ ಮನೆಗೊಬ್ಬ ಕವಿ, ಮನೆಗೊಂದು ಕನ್ನಡ ಅನ್ನುವಂಥ ಕಾರ್ಯಕ್ರಮ ಮಾಡ್ತು, ಓಣಿಗೊಂದು ನುಡಿ ಹಬ್ಬ ಅಂತ ಕಾರ್ಯಕ್ರಮ ಮಾಡ್ತು, ಹಳ್ಳಿಯೆಡೆಗೆ ಸಾಹಿತ್ಯದ ನಡಿಗೆ ಅಂತ ಕಾರ್ಯಕ್ರಮ ಮಾಡಿದ್ರು. ಆಮೇಲೆ ಶಾಲೆಗೊಂದು ಕನ್ನಡ ಅನ್ನುವಂಥ ಕಾರ್ಯಕ್ರಮ ಮಾಡೋದ್ರ ಮುಖಾಂತರವಾಗಿ ಕನ್ನಡವನ್ನ ಜನಸಾಮಾನ್ಯರ ಮಟ್ಟಕ್ಕೆ ಮುಟ್ಟಿಸುವಂತ ಕೆಲಸ, ಶಾಲೆಗೆ ಮುಟ್ಟಿಸುವಂತ ಕೆಲಸ ನಮ್ಮ ನಾಗನಗೌಡರ ಅವಧಿಯಲ್ಲಿ ನಾವು ಮಾಡಿದ್ದನ್ನು ನಾವು ನೋಡ್ತೇವೆ. ಈ ಮೂರನೇ ಅವಧಿಯಲ್ಲಿ ಸ್ವಲ್ಪ ಅವರು ಎರಡು ಸಲ ಅವಧಿಯಲ್ಲಿ ನಾನು ಆಯ್ಕೆ ಆಗೇನಿ, ಮೂರನೇ ಸಲ ಒಲ್ಲೆ ಅನ್ನಕತ್ತಿದ್ರು. ಅವಾಗ ನಾನು ಹೇಳಿದೆ, ಇನ್ನು ಎರಡು ಕೆಲಸ ಬಾಕಿ ಅದಾವ ಸಂಡೂರಿನಲ್ಲಿ, ಆ ಕೆಲಸ ಮಾಡಿ ನಾವು ನಿವೃತ್ತಿ ಆಗ್ತೇವೆ, ನೀವು ನಿವೃತ್ತಿ ಆಗ್ರಿ ಅಂತ ಹೇಳಿದೆ. ಯಾವ ಎರಡು ಕೆಲಸ ಅಂದ್ರೆ, ಒಂದು ಕನ್ನಡ ಭವನ ನಿರ್ಮಾಣ ಆಗಬೇಕು ಅಂತೇಳಿ ನಮ್ಮ MP ಅವರ ಕಡೆಯಿಂದ 1,70,00,000 ರೂಪಾಯಿಯನ್ನು ಸ್ಯಾಂಕ್ಷನ್ ಮಾಡುವಂತ ಶ್ರೇಯಸ್ಸು ನಮ್ಮ ನಾಗನಗೌಡರ ಸಲ್ತದೆ. ಇನ್ನು ಒಂದೇ ವರ್ಷದಲ್ಲಿ ಬಹುಶಃ ಅದು ಸಾಹಿತ್ಯ ಭವನ ನಿರ್ಮಾಣ ಆಗ್ತದೆ. ಇವತ್ತು ನಮ್ಮವರೇ ಶಾಸಕರಾಗ್ಯಾರೆ, ಅದಕ್ಕೆ ಅವರು ಆದಷ್ಟು ಬೇಗನೆ ಮಾಡಿದ್ರು ಅಂತಂದ್ರೆ ನಾಗನಗೌಡರ ಅವಧಿಯಲ್ಲಿ ಈ ಕನ್ನಡ ಭವನ ನಿರ್ಮಾಣ ಆಗಬೇಕು, ಅದು ನಮ್ಮ ಕನಸಾಗೈತಿ. ಎರಡನೇದು ಅಂತಂದ್ರೆ 66 ವರ್ಷದ ತರುವಾಯ ಬಳ್ಳಾರಿಯಲ್ಲಿ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಇವತ್ತ ಒದಗಿ ಬಂದಿದೆ. ಬಹಳ ಸಲ ನಾವು ಹೇಳ್ತಿದ್ವಿ, ಬಳ್ಳಾರಿ ಅನ್ನೋದು ಕರ್ನಾಟಕ ಐತೆ ಇಲ್ಲ ಅಂತ ಅನ್ನೋದು ಸಾಹಿತ್ಯ ಪರಿಷತ್ತಿಗೆ ಗೊತ್ತೈತೆ ಇಲ್ಲ ಅಂತೇಳಿ. ಈ ವರ್ಷ ಹೋರಾಟ ಮಾಡಿ ಉಡುಪಿ ಸಾಹಿತ್ಯ ಸಮ್ಮೇಳನದಲ್ಲೇ ನಮ್ಮ ಹೋರಾಟ ಪ್ರಾರಂಭ ಆಗಿದ್ದು, ಇವತ್ತ ಬಳ್ಳಾರಿಗೆ ಸಾಹಿತ್ಯ ಸಮ್ಮೇಳನದ ಒಂದು ಅವಕಾಶ ನಮಗೆ ಸಿಕ್ಕತ್ತೆ. ಆ ಸಾಹಿತ್ಯ ಸಮ್ಮೇಳನವನ್ನ ಒಂದು ರೀತಿಯಲ್ಲಿ ನೀವೇನು ಮಂಡ್ಯ ನೀವು ಸಾಹಿತ್ಯ ಸಮ್ಮೇಳನ ನೋಡಿರಿ, ಹಾವೇರಿ ಸಾಹಿತ್ಯ ಸಮ್ಮೇಳನ ನೋಡಿರಿ, ಅದನ್ನು ಮೀರಿಸುವಂತ ಈ ಸಾಹಿತ್ಯ ಸಮ್ಮೇಳನ ಆಗಬೇಕು. ಯಾಕಂತಂದ್ರೆ ಗಣಿನಾಡು ಅಂತೇಳಿ ಇಡೀ ಕರ್ನಾಟಕವೇ ಹೊಗಳತತೆ. ಅಂತ ಗಣಿನಾಡಿನಲ್ಲಿ ಸಾಹಿತ್ಯ ಸಮ್ಮೇಳನವನ್ನ ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂತ ಅನ್ನೋದನ್ನ ಜನ ಎಲ್ಲ ಸಾಹಿತಿಗಳೆಲ್ಲ ಕಾತುರದಿಂದ ಕಾಯ್ಲಿಕ್ಕೆ ಹತ್ತಿದ್ದಾರೆ. ಅದಕ್ಕೆ ನಮ್ಮ ನಾಗನಗೌಡರ ಕೊಡುಗೆ ಕೂಡ ಬಹಳಷ್ಟು ದೊಡ್ಡದಿದೆ. ನಮ್ಮ ನಾಗನಗೌಡರು ನಮ್ಮ ಜಿಲ್ಲಾ ಪರಿಷತ್ಗೆ ಒಂದು ರೀತಿಯಲ್ಲಿ ಅಧ್ಯಕಾವಲು ಇದ್ದಂಥವ್ರು ಅಂತ ನಮ್ಮ ನಾಗನಗೌಡರ ಏನು ಸಹಕಾರದಲ್ಲಿ ಈ ಸಾಹಿತ್ಯ ಸಮ್ಮೇಳನ ನಡೀತದೆ ಅಂತ ನಾಗನಗೌಡರಿಗೆ ಈ ವರ್ಷ ಗೌರವ ಡಾಕ್ಟರೇಟ್ ಏನು ಸಿಕ್ಕಿದಲ್ಲ, ನಮಗೆಲ್ಲ.
ನಾಡೋಜ ಡಾಕ್ಟರ್ VT Kale, Nandihalli ಸ್ನಾತಕೋತ್ತರ ಕೇಂದ್ರದ ನಿರ್ದೇಶಕರಾದ ಡಾಕ್ಟರ್ ರವಿ ಮಾತನಾಡಿದರು. ಕಸಾಪ ಮಾಜಿ ಅಧ್ಯಕ್ಷರುಗಳಾದ CM Shiggavi, Basavaraj ಮಸೂತಿಯವರು ಗೌರವ ಡಾಕ್ಟರೇಟ್ ಪಡೆದ ಇಬ್ಬರು ಸಾಧಕರ ಹಿನ್ನೆಲೆಯನ್ನು ಸಭೆಗೆ ಪರಿಚಯಿಸಿದರು. ಕಾರ್ಯಕ್ರಮದಲ್ಲಿ ಮರಿಹಮ್ಮನಹಳ್ಳಿ ನಾಗರತ್ನಮ್ಮ, ಹಿರಿಯ ಉಪನ್ಯಾಸಕರಾದ Mrityunjaya Rumale, D Krishnappa, Kuruburu Satyappa, G Veeresh, BEO doctor IR Akki, GT Pampapati, Ekambarappa, Chitriki Satish, Ashalatha Somappa, JBT Basavaraj, Bhujanganagar Siddesh, Devaramane Nagappa, Ramesh Gadad, Bandri Ravikumar, Bappakan Kumaraswamy, doctor Thipperudrappa, Jnanabharathi Kumaraswamy, Ramakrishna ಶಾಲೆಯ ಮಹಾಂತೇಶ್ ಸೇರಿದಂತೆ ಅನೇಕ ಹಳ್ಳಿಗಳಿಂದ ಆಗಮಿಸಿದ್ದ ಡಾಕ್ಟರ್ ನಾಗನಗೌಡ ಅವರ ಅಭಿಮಾನಿಗಳು ಭಾಗವಹಿಸಿದರು. ಸ್ನೇಹಿತರೆ, ನೀವು ನಮ್ಮ ಟೈಮ್ಸ್ ಆಫ್ ಕರ್ನಾಟಕ ಡಿಜಿಟಲ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಎಂದಾದರೆ ಕೂಡಲೇ ಸಬ್ಸ್ಕ್ರೈಬರ್ ಆಗುವ ಮೂಲಕ ನಮ್ಮ ಎಲ್ಲ ಸುದ್ದಿಗಳ ನಿರಂತರ ನೋಟಿಫಿಕೇಶನ್ ಪಡೆಯಿರಿ. ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ನಮ್ಮ ಚಾನೆಲ್ ಕುರಿತ ತಮ್ಮ ಅನಿಸಿಕೆ ಅಭಿಪ್ರಾಯಗಳಿದ್ದಲ್ಲಿ ಕಾಮೆಂಟ್ ಮಾಡಿ.